ಮುದುಕನ ನೀತಿ. ಕೆಲವು ವರ್ಷಗಳ ಹಿಂದೆ ಒಬ್ಬ ರಾಜನಿದ್ದ. ಅವನು ಬಹಳ ದಯಾಳು, ಸ್ನೇಹಮಯಿಯೂ ಪ್ರಜಾಪಾಲಕನೂ ಆಗಿದ್ದ. ತನ್ನ ರಾಜ್ಯದಲ್ಲಿ ಎಲ್ಲರಿಗೂ ಒಳ್ಳೆಯ ಕೆಲಸವಿರಬೇಕು. ಪ್ರತಿಯೊಬ್ಬರೂ ದುಡಿದು ತಮ್ಮ ಅನ್ನವನ್ನು ಸಂಪಾದಿಸಿಕೊಳ್ಳಬೇಕು, ಭಿಕ್ಷೆ ಎತ್ತಬಾರದು ಎಂದು ಆಜ್ಞೆ ಮಾಡಿದ್ದನು. ಕೆಲಸವಿಲ್ಲದವರಿಗೆ ಕೆಲಸ ಕೊಡಲು ಅಧಿಕಾರಿಗಳನ್ನು ನೇಮಿಸಿದ್ದನು. ಆದರೆ ವೃದ್ಧರು, ಅಸಹಾಯಕರು ಬಳಲದಂತೆ ವ್ಯವಸ್ಥೆ ಮಾಡಿದ್ದನು. ಒಟ್ಟಿನಲ್ಲಿ ಅದೊಂದು ಸುಭಿಕ್ಷವಾದ ರಾಜ್ಯವಾಗಿತ್ತು. ಪ್ರತಿದಿನ ಬೆಳಗ್ಗೆ ರಾಜ ತನ್ನ ಕುದುರೆಯನ್ನು ಏರಿ ಊರು ಸುತ್ತಿ ಬರುವುದು ಪದ್ಧತಿ. ಇದರಿಂದ ಅವನಿಗೆ ತನ್ನ ಪ್ರಜೆಗಳ ಯೋಗಕ್ಷೇಮವನ್ನು ತಾನೇ ಕಣ್ಣಾರೆ ಕಾಣುವುದಕ್ಕೆ ಸಾಧ್ಯವಾಗುತ್ತಿತ್ತು. ಒಂದು ದಿನ ಬೆಳಗ್ಗೆ ರಾಜ ಎಂದಿನಂತೆ ತನ್ನ ಬಿಳಿ ಕುದುರೆಯನ್ನು ಏರಿ ಹೊರಟನು.
ಇದು ಒಂದು ಸಣ್ಣ ಹಳ್ಳಿ. ಇಲ್ಲಿ ಜನಸಂಚಾರ ಮತ್ತು ಮನೆಗಳು ಕಡಿಮೆ ಇವೆ. ಮುಂದೆ ಸಾಗೋಣ. ಕೆಲವೇ ದಿನಗಳಲ್ಲಿ ಸಾಯುವ ಹಣ್ಣು ಹಣ್ಣು ಮುದುಕ ಸಣ್ಣ ಸಣ್ಣ ಸಸಿಗಳನ್ನು ನೆಡುತ್ತಿರುವನಲ್ಲ, ಮಾತನಾಡಿಸೋಣ. ಅಯ್ಯೋ ದೇವರೇ, ಇದೇನು ನೀವು ಮಾಡುತ್ತಿರುವ ಕೆಲಸ? ಈ ವಯಸ್ಸಿನಲ್ಲಿ ಕೆಲಸ ಮಾಡುತ್ತಿರುವಿರಲ್ಲ, ನಿಮಗೆ ಮಕ್ಕಳಿಲ್ಲವೇ?
ರಾಜರೇ, ನನಗೆ ಮಕ್ಕಳಿದ್ದಾರೆ, ಚೆನ್ನಾಗಿಯೂ ನೋಡಿಕೊಳ್ಳುತ್ತಾರೆ.
ಮತ್ತೇಕೆ ನೀವು ಕೆಲಸ ಮಾಡುತ್ತಿರುವಿರಿ? ಅಜ್ಜ, ನೀವು ನೆಡುತ್ತಿರುವ ಈ ಸಸಿಗಳು ಬೆಳೆದು ಹಣ್ಣಾಗಲು ಎಷ್ಟು ಸಮಯ ಬೇಕೆಂಬ ಅರಿವಿದೆಯೇ? ಆ ಹೊತ್ತಿಗೆ ನೀವು ಬದುಕಿರುತ್ತೀರೆಂಬ ಭರವಸೆಯಿದೆಯೇ?
ಇದು ಕೆಲಸವಲ್ಲ ಸ್ವಾಮಿ, ನಾನು ನನ್ನ ಕರ್ತವ್ಯ ಮಾಡುತ್ತಿದ್ದೇನೆ. ಮಹಾರಾಜರೇ, ತಾವು ಹೇಳುವುದು ಸರಿ. ಆದರೆ ಈ ಮರಗಳ ಹಣ್ಣುಗಳನ್ನು ನಾನು ಸವಿಯಲೆಂದು ನೆನೆಗಳನ್ನು ನೆಡುತ್ತಿಲ್ಲ. ಇವು ಬೆಳೆದು ಹಣ್ಣುಗಳನ್ನು ಕೊಟ್ಟಾಗ ನನ್ನ ನನ್ನ ಮಕ್ಕಳು ಮೊಮ್ಮಕ್ಕಳು ಸಂತೋಷ ಪಡುವರು. ನನಗೆ ಅದೇ ಸಾಕು.
ಅಜ್ಜ, ನಿನ್ನ ಮಾತುಗಳನ್ನು ಕೇಳಿ ಸಾರ್ಥಕವೆನಿಸಿತು. ತೆಗೆದುಕೊಳ್ಳಿ ಬಹುಮಾನ, ನನ್ನ ಕೊರಳಹಾರ.
ನಾನು ಯಾವುದರ ಆಸೆಗೂ ಈ ಕೆಲಸ ಮಾಡುತ್ತಿಲ್ಲ. ನನ್ನ ಕರ್ತವ್ಯವೆಂದು ಇದನ್ನು ಮಾಡುತ್ತಿದ್ದೇನೆ. ಈಗ ನಾನು ತಿನ್ನುವ ಹಣ್ಣುಗಳ ಗಿಡಗಳನ್ನು ನಾನು ನೆಟ್ಟಿಲ್ಲ. ನನ್ನ ಪೂರ್ವಜರು ಯಾರೋ ನೆಟ್ಟಿದ್ದಾರೆ. ಅವರು ನಮ್ಮ ಹಾಗೆ ಯೋಚಿಸಿದ್ದರೆ ನಮಗೆ ತಿನ್ನಲು ಏನೂ ಇರುತ್ತಿರಲಿಲ್ಲ. ಒಂದು ಮರ ಕಡಿದರೆ ಎರಡು ಸಸಿಗಳನ್ನು ನೆಡುವುದು. ಹೊಳೆಯಿಂದ ಒಂದು ಕಲ್ಲು ತೆಗೆದರೆ ಎರಡು ಕಲ್ಲು ತಿರುಗಿ ಹಾಕುವುದು. ಯಾರಿಂದಾದರೂ ಸಹಾಯ ಪಡೆದರೆ ಇನ್ನಾರಿಗಾದರೂ ಸಹಾಯ ಮಾಡುವುದು. ಹೀಗೆ ನಾವು ಸಮಾಜದಿಂದ, ಬದುಕಿನಿಂದ ಏನನ್ನು ಪಡೆದಿದ್ದೇವೆಯೋ ಅದನ್ನು ಯಾವ ರೀತಿಯಿಂದಾದರೂ ಹಿಂತಿರುಗಿಸಬೇಕು. ಹಾಗಾದಾಗ ಮಾತ್ರ ಎಲ್ಲ ಕಾಲವೂ ಸುಭಿಕ್ಷವಾಗಿರುತ್ತದೆ.
ಅಯ್ಯ, ನಿನ್ನ ಕರ್ತವ್ಯ ಪ್ರಜ್ಞೆ, ಪ್ರಾಮಾಣಿಕತೆ ಅನುಕರಣೀಯ. ನಿನ್ನ ಭವಿಷ್ಯದ ಚಿಂತನೆ ಮೆಚ್ಚಬೇಕು. ಬಹುಶಃ ನಿನ್ನಂಥವರಿಂದಲೇ ನಮ್ಮ ರಾಜ್ಯ ಇಂದಿಗೂ ಸುಭಿಕ್ಷವಾಗಿದೆ. ಇದೋ ನಿನ್ನ ಶ್ರಮಕ್ಕೆ ನನ್ನ ನಮನಗಳು.
ಉದ್ದೇಶ: ಪ್ರತಿಯೊಬ್ಬ ಮನುಷ್ಯನು ತನ್ನ ಮುಂದಿನ ಪೀಳಿಗೆಗೆ ಜವಾಬ್ದಾರನಾಗಿರುತ್ತಾನೆ. ಅವರಿಗಾಗಿ ಪ್ರಕೃತಿಯನ್ನು ಉಳಿಸುವುದು ನಮ್ಮ ಕರ್ತವ್ಯ.